ಹಾಯ್ ಹಲೋ ನಮಸ್ತೆ family, welcome back to my YouTube channel. ನಾನು ನಿಮ್ಮ asha Naveen ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಯೋಪೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಶನಿವಾರ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ರದ್ದು ಕಾಫಿ ಆಯಿತು ಅಂತ ಅನ್ಕೋತೀನಿ, ನಂದು ಕೂಡ ಕಾಫಿ ಆಯಿತು. ಇವಾಗ ಹೊರಗಡೆ ಹೊರಟಿದ್ದೀವಿ. ಎಲ್ಲಿಗೆ, ಏನು, ಯಾಕೆ ಹೋಗ್ತಾ ಇದ್ದೀವಿ ಅಂತ ಎಲ್ಲ ಕೂಡ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತೆಲ್ಲ ಹೇಗಿರ್ತೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನೋಡಿದವ್ರು ಪ್ರತಿಯೊಬ್ಬರು ಕೂಡ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಇವಾಗ ನಾವು ನಮ್ಮ ಚಿಕ್ಕತ್ತೆಯವ್ರ ಊರಿಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಗೊತ್ತೇ ಇರುತ್ತೆ, ನಮ್ಮ ಚಿಕ್ಕತ್ತೆಯವ್ರ ಊರು ಅಂದರೆ ಹೌದು, ನನ್ನ ನಾದಿನಿಯವ್ರ ಊರು ಕೂಡ ಅದೇನೆ, ನಮ್ಮ ಚಿಕ್ಕತ್ತೆಯವ್ರ ಊರು ಕೂಡ ಅದೇನೆ. ಅವರು ಒಂದೇ ಊರಿಗೆ ಮಗಳನ್ನ ಕೊಟ್ಟಿರೋದು, ಅದಕ್ಕೋಸ್ಕರ ಇಬ್ಬರು ಒಂದೇ ತವೇ ಇರೋದು. ಅಂದರೆ ಸ್ವಲ್ಪ ದೂರ ದೂರ ಇದ್ದಾರೆ. ಇವಾಗ ನಾವು ಅಮ್ಮ ಹೇಗಿದ್ದೀವಿ ಅಂದರೆ ತಮ್ಮನ ಮನೆ ಎಲ್ಲ ಹೇಗಿದೆ ಹಾಗೆ ಇರೋದು. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಯಾಕೆ ಹೋಗ್ತಾ ಇದ್ದೀವಿ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮೊದಲು ಇವಾಗ ಹೊರಡ್ತಾ ಇದ್ದೀವಿ, ಯಾಕೆಂದರೆ ಸಂಜೆ ಆಗೋಗಿದೆ, ಮಳೆ ಕೂಡ ಬರುವಂಗಿದೆ. ನವೀನ್ ಬರ್ತಾ ಇಲ್ಲ, ಅವರು ಡ್ಯೂಟಿಗೆ ಹೋಗಿ ಇವಾಗ ತಾನೇ ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ಸಾಧ್ಯವಾದರೆ ನಾಳೆ ಬರ್ತೀನಿ ಅಂತ ಕೇಳಿ ಹೇಳಿದ್ರು. ಇನ್ನು ನನ್ನ ದೊಡ್ಡ ಮಗ ಗೊತ್ತೇ ಇದೆಯಲ್ವಾ, ಅವನನ್ನು ಎಲ್ಲೂ ಕೂಡ ಕರ್ಕೋಗಂಗಿಲ್ಲ, ಯಾಕೆಂದರೆ ಅವನಿಗೆ ಟ್ಯೂಷನ್ ಇದೆ. ಅದಕ್ಕೋಸ್ಕರ ಅವನು ಅಪ್ಪನ ಜೊತೆನೇ ಇರ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೋಸ್ಕರ ಇವಾಗ ಎಲ್ಲ ಹೊರಡ್ತಾ ಇದ್ದೀವಿ, ಎಲ್ಲ ರೆಡಿಯಾಗಿದ್ದೀವಿ ನೋಡಿ. ಎಲ್ರ ಕೈಲೂ ಒಂದೊಂದು ಬ್ಯಾಗ್ ಐತೆ. ಸೌಂಡ್ ಆಗ್ತೈತೆ, ಡಿಸ್ಟರ್ಬೆನ್ಸ್ ಆಗ್ತೈತೆ, ಏನು ಅನ್ಕೋಬೇಡಿ. ನನ್ನ ಮಕ್ಕಳು ಸ್ವಲ್ಪ ಕಣಿ ಹೊಡಿತಾರೆ.
ಕಣಿ ಹೊಡಿತಾವ್ರ ಕಣವ.
ಅಯ್ಯಪ್ಪ, ಎಲ್ಲ
ಹಾ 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 ಅವ್ನಿಗೆ ಕೊಟ್ಟಿ ಬೇಡಕಲ್ಲ ಬೇಡಕಲ್ಲ
ಬ್ಯಾಗ್ ಕಣ, ಏನಾದರೂ ತಗೊಬನ್ನಿ ಅಂದರೆ ಎಷ್ಟೊಂದು ಕಣಿ ಹೊಡಿತಾರೆ ನೋಡಿ.
ಹಿಡ್ಕೊಬಲ್ಲ ಅದನ್ನ.
ಹಾಗೆ ನಮ್ಮ ಚಿಕ್ಕತ್ತೆಯವ್ರ ಮನೆಗೆ ಯಾಕೆ ಹೋಗ್ತಾ ಇದ್ದೀವಿ ಅಂತ ಕೂಡ ಹೇಳ್ತೀನಿ. ಇಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಅದಕ್ಕೋಸ್ಕರ ಆಮೇಲೆ ನಾನು ನಿಮಗೆ ಹೇಳ್ತೀನಿ. ಇವಾಗ ಹೊರಡ್ತೀವಿ, ಮಳೆ ಬರುವಂಗಾಗಿದೆ. ಮಳೆ ಸ್ಟಾರ್ಟ್ ಆಗಿದೆ, ಮಳೆ ಬರ್ತಾ ಇದೆ, ಹೋಗ್ತಾ ಇದ್ದೀವಿ ಮಳೆಯಲ್ಲಿ. ವಿಡಿಯೋ ಮಾಡೋಣ ಅಂತ ಅನ್ಕೊಂಡ್ವಿ ಅಲ್ಲಿ ಹೊಳೆ ಹತ್ರ, ಆದ್ರೆ ಮಳೆ ಅಲ್ವಾ, ಅದಕ್ಕೋಸ್ಕರ ಎಲ್ಲೂ ಕೂಡ ಇಳಿಲಿಲ್ಲ. ರೈಟ್ ಹೋಗ್ತಾ ಇದೀವಿ.
ಗಲ್ಲುಂತ ಗೆಜ್ಜೆ
ಇವಾಗ ನಾವು ಆಲ್ಮೋಸ್ಟ್ ಅರ್ಧ ಬಂದಿದೀವಿ ಅನ್ಸುತ್ತೆ, ಇನ್ನೂ ಅರ್ಧ ಇದೆ. ಎಲ್ರು ಕೂಡ ಹಾಡು ಹೇಳ್ತಾವ್ರೆ. ಹೇಳಿ ಹೇಳಿ ಇನ್ನುವೆ.
ಗಲ್ಲು ಗಲ್ಲುಂತ ಇದೇ ಕಿಂಗ್ಸಾಗಿ ಓದಿದೆ.
ಹಾ ವಾಯ್.
ಎಂತಾನೆ ಹುಡುಗಿ ಗಲ್ಲು ಗಲ್ಲುಂತ ಗೆಜ್ಜೆ, ಎಂತಾನೆ ಹುಡುಗಿ ಗಲ್ಲು ಗಲ್ಲುಂತ ಗೆಜ್ಜೆ, ದೇರಪ್ಪ ಎಲ್ಲಿ ಕುಳಿತು ಕೋಳಿ ಕೂಗಿತು ಅಲ್ಲಿ ಉಳಿತು.
ಹಂಸ ಗಲ್ಲು ಗಲ್ಲೆನು ತಾವ್ ಗಸ್ತಿ, ಗಲ್ಲು ಗಲ್ಲೆನು ತಾವ್ ಗೆದ್ದು ಗುಸ್ತಿಯೇ ಗಸ್ತಿ, ಗಲ್ಲು ಗಲ್ಲೆನು ತಾವ್.
ಗಲ್ಲುಂತ ಗೆಜ್ಜೆ ಗಲ್ಲುಂತ ಅಲ್ಲಿ ಗೆಜ್ಜೆ ಚಂದಾನೆ ಗಲ್ಲು ಗೆಜ್ಜೆ, ಚಂದಾನೆ ಹುಡುಗಿ ಗಲ್ಲು ಗಲ್ಲುಂತ ಗೆಜ್ಜೆ,
ಅವ್ರ ಅಮ್ಮಂದೆಲ್ಲ ಒಳಗೆ. ಪಾಯಿ ಹುಡುಗಿ ಎಷ್ಟ್ ಚಿಕ್ಕೋಳ್ ಹೆಂಗಾಗತ್ತೆ. ಗಾಡಿ ಓಡ್ಸೋರ್ ನೋಡಿ ಎಷ್ಟು ಆರಾಮಾಗಿ ಜಾಲಿಯಾಗಿ ಕಾರ್ ಓಡಿಸ್ತಾ ಇರೋದು.
ಗಲ್ಲುಂತ ಗೆಜ್ಜೆ, ಗಲ್ಲುಂತ ಗೆಜ್ಜೆ, ಗಲ್ಲು ಗಾಜುಂತ ಅಲ್ಲಿನ ಅಲ್ಲಿನ ಮೇಲೆ ಗಲ್ಲು
ಹಿಂಗ್ ಕರ್ಕೊಂಡ್ ತಿರುಗ್ಬೇಕು ನಮ್ ಸಂತನ. ಎಲ್ಲ ಟ್ರಿಪ್ ಹೋಗವ್ರೆ ಇವ ಅಮ್ಮವ್ರು. ಮಗ ಅದಾಯ್ತು ಒಂಡ್ರಲ್ಲ ಬ್ಲೂ ಬಗನ ಅದು.
ಏ ನಾವ್ ಹೋಗಿದ್ವಲ್ಲ ಬ್ಲೂ ಲಗನು, ಏ ಬ್ಲೂ ಲಗನು. ಹಾ ಕೆಂಪು ಕಲ್ಗಿ ಹುಡಿ ಗಂಗೆ
ಒಪ್ಪಲಿಗ ಬಂದ ಬಂದದ ಬುಂದಿಯಂತೆ ಕಣ್ಣು
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ. ಗ್ರೀನ್ ಸೀನರಿ ಎಲ್ಲಾ ಕಡೆನೂ ಕೂಡ ನಾಟಿ ಆಗಿದೆ ಅಲ್ವಾ, ಎಲ್ಲ ಬಂದಿದೆ. ಭತ್ತದ ಪೈರೆಲ್ಲ ಎಷ್ಟ್ ಚೆನ್ನಾಗ್ ಬಂದಿದೆ ನೋಡಿ, ಸೂಪರ್ ಆಗಿ ಬಂದಿದೆ, ಸಖತ್ತಾಗ್ ಕಾಣಿಸ್ತಾ ಇದೆ, ಸಖತ್ತಾಗ್ ಬಂದಿದೆ. ನೋಡಕ್ಕೆ ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ ಅಲ್ವಾ. ಹೋಗ್ತಾ ಇರೋದು ಸಂಜೆ, ಸಂಜೆ ಟೈಮಲ್ಲಿ ಈ ತರ ನೋಡ್ತಾ ಇದ್ರೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗ್ ಅನ್ಸ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ಏನೋ ಒಂಥರ ನೇಚರ್ ತುಂಬಾನೇ ಚೆನ್ನಾಗಿದೆ, ಸೂಪರ್ ಆಗಿದೆ ಅಲ್ವೇನ್ರಾ? ಓ ಸೂಪರ್. ಎಲ್ಲ ಕೂಡ ಎಂಜಾಯ್ ಮಾಡ್ತಾವ್ರೆ. ಮಳೆ ಬರ್ತಾ ಇದೆ ಅಲ್ವಾ, ಅದಕ್ಕೆ ಜಾಲಿ ಜಾಲಿ ಅಂತೆ ಎಲ್ರದು. ನಾವ್ ಉಮೇಶ್ ಅಣ್ಣಂಗೆ ಶೀತ ಆಗ್ಬಿಟ್ಟಿದೆ, ಸೀನ್ತಾ ಇದೆ.
ಹೀಗೆ ಎಲ್ಲ ಕೂಡ ಎಂಜಾಯ್ ಮಾಡಿಕೊಂಡು ಖುಷಿಯಿಂದ ಹೋಗ್ತಾ ಇದ್ವಿ. ನಾವು ಹೋಗೋಷ್ಟ್ರೊಳಗೆ ಸಂಜೆ ಆಗ್ತಾ ಇತ್ತು. ಇವಾಗ ಬೇಗ ಕತ್ತಲೆ ಆಗ್ಬಿಡುತ್ತೆ, ಆರು ಗಂಟೆಗೆಲ್ಲ ಕತ್ತಲೆ ಆಗ್ಬಿಡುತ್ತೆ. ಹಾಗಾಗಿ ಸೂರ್ಯ ಮುಳುಗ್ತಾ ಇರೋದು ಕೂಡ ಇನ್ನೊಂದು ಚೂರು ನಾವು ಬೇಗ ಬಂದಿದ್ದರೆ ನೀಟಾಗಿ ಸೂರ್ಯ ಮುಳುಗೋದನ್ನ ನಾವು ವಿಡಿಯೋ ಮಾಡ್ಕೋಬೋದಾಗಿತ್ತು, ಸ್ವಲ್ಪ ಲೇಟ್ ಆಯಿತು. ಆದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಗ್ರೀನ್ ಸೀನರಿಗೂ ಆ ಸೂರ್ಯ ಮುಳುಗ್ತಾ ಇರೋದಕ್ಕೂ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಥರ ಎಲ್ಲ ಎಂಜಾಯ್ ಮಾಡಿಕೊಂಡು ಸಾಂಗ್ ಆಡಿಕೊಂಡು ಹೋಗ್ತಾ ಇದ್ವಿ. ಇನ್ನು ಅತ್ತೆನೂ ಕೂಡ ನಿಮ್ಮ ಮನೇಲಿ ಹಬ್ಬ ಮಾಡಿದ್ದೀರಲ್ಲ, ಹೊಸ್ತೊಡ್ಕೆಲ್ಲನೂ ಇಲ್ಲೇ ಮಾಡ್ಕೊಳ್ಳೋಣ, ಅದಕ್ಕೆ ಶನಿವಾರ ಬನ್ನಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಶನಿವಾರನೇ ಹೊರಟ್ವಿ ಅತ್ತೆ ಮನೆಗೆ. ಭಾನುವಾರ ಎಲ್ಲ ಅಲ್ಲೇ ಹೊಸ್ತೊಡ್ಕು ಮಾಡ್ಕೊಳ್ಳೋಣ ಅಂತ ಹೇಳಿ ಅಂತ ನಮ್ಮ ಚಿಕ್ಕತ್ತೆ ಹೇಳಿದ್ರು. ಅದಕ್ಕೋಸ್ಕರ ನಾವು ಹೊರಡ್ತಾ ಇದ್ದೀವಿ. ಅತ್ತೆ ಮನೆಗೆ ನಾನು ಒಂದು ಸಲನೂ ಹೋಗಿಲ್ಲ, ಆದರೆ ತುಂಬ ಸಲ ನಾದಿನಿ ಮನೆಗೆ ಹೋಗಿದ್ದೀನಿ, ಆದರೆ ಅತ್ತೆ ಮನೆಗೆ ಹೋಗಿಲ್ಲ. ಅದಕ್ಕೋಸ್ಕರ ಹೋಗೋಣ, ನಾವು ಹೋಗಂಗಿರಲಿಲ್ಲ, ಆದರೆ ಅತ್ತೆ ನೀವು ಬರಲಿಲ್ಲ ಅಂದರೆ ನಾನು ಇನ್ನೊಂದು ಸಲ ಬರೋದೇ ಇಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಚಿಕ್ಕ ಮಗನ ಕರ್ಕೊಂಡು ದೊಡ್ಡ ಮಗನ ಬಿಟ್ಬಿಟ್ಟು, ಯಾಕೆಂದರೆ ಅವನಿಗೆ ಟ್ಯೂಷನ್ ಇದೆ, ಅದಕ್ಕೋಸ್ಕರ ಮಾರ್ನಿಂಗೇ ಟ್ಯೂಷನ್ ಇರೋದ್ರಿಂದ ಅವನನ್ನು ಮನೇಲೇ ಬಿಟ್ಬಿಟ್ಟು ನಾನು ನನ್ನ ಚಿಕ್ಕ ಮಗ ಮತ್ತು ನನ್ನ ಮೈದಾ ವಾರ್ಗಿತಿ ಮಕ್ಕಳು ಎಲ್ಲ ಕೂಡ ಹೊರಟ್ವಿ ನಾವು ಇವಾಗ.
ಇವಾಗ ತಾನೇ ಬಂದ್ವಿ ನಾದ್ನಿ ಮನೆಗೆ. ನೋಡಿ ಇಲ್ಲಿ ನಮ್ಮ ಮೈಸೂರಾಣಿ. ಏ ಬಿಡಿ ಬಿಡಿ, ಆ ವಯಸ್ಸು ಗೊತ್ತಿದೆಯಲ್ಲ, ನನ್ನ ಆದ್ನಿ ಮಗಳು, ನನ್ನ ಆದ್ನಿ ಎಲ್ಲ ಕೂತಿದ್ದಾರೆ. ಆಮೇಲೆ ಚಿಕ್ಕತ್ತೆ ಮನೆಗೆ ಹೋದ್ರಾಯ್ತು ಅಂತ ಹೇಳಿ ಫಸ್ಟೇ ಇಲ್ಲಿಗೆ ಬಂದ್ವಿ. ನಾವು ಉಮೇಶಣ್ಣ ಬಂದ ತಕ್ಷಣನೇ ಮಲ್ಕೊಬಿಟ್ಟೈತೆ, ನನಗೆ ಆಯ್ತಾ ಇಲ್ಲ ಅಂತ. ಎಲ್ಲರೂ ಕೂಡ ಟಿ ವಿ ನೋಡ್ತಾ ಇದ್ದಾರೆ. ಹಳಿಮಯ್ಯ ಒಳಗಡೆ ಇದ್ದಾನೆ. ಹಳಿಮಯ್ಯ ಅಲ್ವಾ ಎಷ್ಟೇ ಆದ್ರೂ, ಅದಕ್ಕೆ ರೂಮಲ್ಲಿ ಕೂತ್ಬಿಟ್ಟಿದ್ದಾನೆ ಹಳಿಮಯ್ಯ. ಎಲ್ಲ ಕೂಡ ಬಂದ ತಕ್ಷಣ ಕುತ್ಕೊಂಡು ಮೀಟಿಂಗ್ ಮಾಡ್ತಾವಿ. ನನ್ನ ಆದ್ನಿನಸಿ ರೇಗಿಸ್ದೆ, ಕಾಲು ಎಳ್ದೆ ಬಂದ ತಕ್ಷಣನೇ.
ಯಪ್ಪ ದೇವ್ರೇ, ಮಾತಾಡ್ದವ್ರಿಗೆ ಎಷ್ಟು ನೀವು.
ಯಪ್ಪ, ನಾನು ಹೇಳಿದ್ದೆ ತಾನೇ ಸೋನು, ಏನು ಮಾತಾಡಬೇಡಿ ಅಂತ.
ನಾನ್ ಕರ್ದಿಲ್ಲ ಕರ್ದಿಲ್ಲ ಅಂತೀನಿ.
ಅವಳಿಗೋಸಿ ಕಾಲು ಎಳ್ದೆ, ಅದಕ್ಕೋಸ್ಕರ.
ಅದಕ್ಕೆ ಅಣ್ಣ ಏನಂದ್ರು ಗೊತ್ತಾ? ಮನೇಲಿ ಎಲ್ಲರೂ ಕರೀತಾರ, ಕರ್ದಿಲ್ವಾ ಬರ್ತೀನಿ ಬಿಡು ಮಳೆ ಬಿದ್ರೆ. ನಂಗೂ ಸ್ಕ್ರಿಪ್ಟ್ ಹೇಳ್ಕೊಡ್ತು ಹೇಳ್ದೆ.
ಏನ್ ಮಾಡ್ತಾ ಇದ್ದೆ ಕಾಲಲ್ಲಿ? ಅವಳು ಏನ್ ಮಾಡ್ತಾ ಇದ್ಲು ಕಾಲ್ ಎಳ್ದವಳು?
ಸ್ವಿಚ್ ಆಫ್ ಮಾಡಿದ್ಯಾ?
ಓ ನೋಡಲ್ಲ, ನೀನೇನ್ ಮಾಡಿದ್ರು ಪ್ರ್ಯಾಂಕ್ ಮಾಡೋಣ ಅಂತ ನೀನ್ ನಾವ್ ಹೇಳಿದ್ದಲ್ವ ಸೋನು?
ನಾನ್ ಇದೇನಪ್ಪ ಅಂತೀನಿ, ನಾನ್ ಕೇಳ್ಕೊಂಡು ಎತ್ತಪ್ಪ ಅಂದ್ರೆ ಅಣ್ಣ ಕೆಲ್ಸಕ್ಕೆ ಹೋಯ್ತು ಮನೇಲಿ.
ನಿಮ್ಮ ಅಮ್ಮನೂ ನಿಜ,
ನೀನ್ ಹೆಂಗ್ ಹೇಳ್ಕೊಡ್ತು ಹಂಗೆ ಹೇಳ್ದೆ.
ನಿಮ್ಮ ಅಮ್ಮ ನಿಜ ಅನ್ಕೊಬಿಟ್ಟವಳೆ.
ನಮ್ಮ ಅಮ್ಮ ಗೊತ್ತೇ ಇಲ್ಲ.
ಅಪ್ಪ ಸೋನು ಮರ್ತ್ಕೊಂಡೆ ಬಿಟ್ಟಿದ್ದಾಳಂತೆ ಆಲೆಯ.
ನಂಗ ಹೇಳಕ್ಕೂ ನಗು ಬರ್ತಾ ಅಂದ್ರೆ ನಗುತ್ತಾನೆ
ನಾನು ಅಂದೆ ನಗಿಬೇಡ ಸೋನು ನೀನು ಅಂತ. ಏನ್ ಫ್ರ್ಯಾಂಕ್ ಮಾಡಿದ್ದು ಅಂದ್ರೆ, ನವೀನ್ ಬಂದಿಲ್ವಲ್ಲ ಅದಕ್ಕೆ ಅವ್ರು ಬರಲ್ಲ, ನೀನ್ ಕರ್ದಿಲ್ವಲ್ಲ ಫೋನ್ ಮಾಡಿ ಬರಲ್ಲ ಅಂತ ಹೇಳ್ದೆ. ಅವಳು ಅದನ್ನೇ ನಿಜ ಅನ್ಕೊಂಡು ಆಲೆ ನಮ್ಮ ಅಣ್ಣ ಬರೀಕಿಲ್ಲ ಅಂತ ಕಣ್ಣೀರೆಲ್ಲ ಬಟ್ಟಾಡ್ತಾ ಇದ್ಲು. ನನ್ನ ಮಗಳಿಗೂ ಹೇಳ್ಕೊಟ್ಟಿದ್ದೆ, ಅತ್ತೆ ಏನಾರು ಕೇಳಿದ್ರೆ ಹಂಗೆ ಹೇಳು ಅಂತ. ಅದಕ್ಕೋಸ್ಕರ ಫೋನ್ ಮಾಡಿ ಕೇಳ್ಕೊಂಡ್ಲು ಅವ್ರ ಅಣ್ಣನ, ಅಣ್ಣ ಬರ್ತೀರಾ ಇಲ್ವಾ ಅಂತ. ಅವ್ರ ಅಣ್ಣ ಹ್ಞೂ ಬರ್ತೀನಿ ಅಂತ ಅಂದ್ರು. ಅದಕ್ಕೋಸ್ಕರ ಅವಳು ಅಷ್ಟಕ್ಕೆ ಬೇಜಾರು ಮಾಡ್ಕೊಬಿಟ್ಟವಳೆ. ಎಲ್ಲ ಈಗ ಕುತ್ಕೊಂಡು ಹಿಂಗೆ ಮೀಟಿಂಗ್ ಮಾಡ್ತಾ ಇದ್ದೀವಿ. ಆಮೇಲೆ ಚಿಕ್ಕತ್ತೆ ಮನೆಗೆ ಹೋಗೋದು. ಫ್ರೆಂಡ್, ನಮ್ಮ ಚಿಕ್ಕತ್ತೆ ಮನೆಗೆ ಬಂದೆ. ನಮ್ಮ ಚಿಕ್ಕತ್ತೆ ವಡೆ ಬೇಯಿಸ್ತಾ ಇದ್ದಾರೆ. ಸೊಸೆಯರು, ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಬರ್ತಾರೆ ಅಂತ ವಡೆ ಮಾಡ್ತಾ ಇದ್ದಾರೆ.
ಸರಿಯಾಗಿ ಅಳತೆ ಮಾಡಿಸ್ಬಿಟ್ಟು ಇನ್ನೊಂದು ಒಳಗೆ ಚಾಪೆ ತಗೊಬಂದು ಯಾಕೆ ಹಾಸಿದಿ?
ಇದು ಅವ್ರ ಮನೆ. ನಾನು ಇದೇ ಫಸ್ಟ್ ಬಂದಿರೋದು, ಬಂದಿರ್ಲಿಲ್ಲ.
ಬೆಳಗ್ಗೆ ನೋಡಿದೆ ತಗೋ.
ಎಷ್ಟು ಸತಿ ನನ್ನ ನಾದ್ನಿ ಮನೆಗೆ ಬರ್ತಾ ಇದ್ನೋ, ಆದ್ರೆ ನಮ್ಮ ಚಿಕ್ಕತ್ತೆ ಮನೆಗೆ ಬಂದಿರ್ಲಿಲ್ಲ. ಇದೇ ಫಸ್ಟ್ ಬಂದಿರೋದು. ಹ್ಮ್ ನಮ್ ಜ್ಯೋತಿ ಆಲೆ ವಡೆ ತಿಂತಾವಳು ನೋಡಿ.
ಅದಕ್ಕೆ ಮೇ ಕುತ್ಕಾನೆ ಹುಳ
ಎಂತೆ ಹುಳ?
ಎಲ್ಲ ಉಮೇಶ
ಸುಂಕುಳ ಸುಂಕುಳ
ಎಲ್ಲ
ಮೇಲ್ ಕುತ್ಕೋ, ಇಲ್ಲ ಕುತ್ಕೋ.
ಮೇ ಕುತ್ಕೊಂಡು ಮೇಕೆ. ಅಲ್ಲ ಅಂದ.
ಇದು ನಮ್ ಚಿಕ್ಕತ್ತೆಯವ್ರ ಮನೆ. ಏನಿದು ನಡಟಿ ಮನೆನಾ ಇದು?
ತೊಟ್ಟಿ ಮನೆ ಅಂಗಳದ ಮನೆ.
ಹಾ, ಏನು ಅಂಗ್ ಅಂಗ್ಳದ ಮನೆ ಅಂದ್ರೆ ತೊಟ್ಟಿ ಮನೆ ಅಂತ ಕರೀತಾರಲ್ಲ ಆ ಥರ. ಬೆಳಗ್ಗೆ ವಿಡಿಯೋ ಮಾಡಿ ಪೂರ್ತಿ ತೋರಿಸ್ತೀನಿ ನಿಮಗೆ. ಹಳೇ ಮನೆ ಇರುತ್ತಲ್ಲ, ಕೈ ಹಂಚಿನ ಮನೆ, ಆ ಥರ ಇದು ಇರೋದು ಮನೆ. ಇವಾಗ ಕತ್ಲೆ, ಬೆಳಗ್ಗೆಗೆ ವಿಡಿಯೋ ಮಾಡ್ತೀನಲ್ವಾ, ತೋರಿಸ್ತೀನಿ. ಚೆನ್ನಾಗಿದೆ. ತುಂಬ ದಿನಗಳಾಗಿತ್ತು ಈ ಥರ ಮನೆಗಳನ್ನ ನೋಡಿ. ನೋಡೇ ಇಲ್ಲ ನಾನು ಇಂಥ ಮನೆಯ.
ಬಂದಿತ್ತಲ್ವಂತ.
ಹ್ಞೂ ನೋಡೇ ಇಲ್ಲ. ಆದರೆ ಈ ಥರ ಮನೆ ನಾನು ಎಲ್ಲೂ ನೋಡಿದ್ದೂ ಇಲ್ಲ. ನಮ್ಮೂರಲ್ಲಿ ಯಾರ್ದೋ ಒಂದು ಮನೆ ಇತ್ತು ಈ ಥರ. ಏ ಅಂದರೆ ಇವ್ರ ಮನೇನು ಬೇರೆ ಚೇಂಜ್ ಅಲ್ವಾ ಜ್ಯೋತಿ?
ಯಾರ ಮನೆ?
ನಿಮ್ಮ ಮನೆ ಹಳೆ ಮನೆ ಇತ್ತಲ್ಲ, ಅದೇ ಬೇರೆ ಥರ, ಇದೇ ಬೇರೆ ಥರ.
ಅಲ್ಲಿ ಅದು ಬೇರೆನೆ ಅದು.
ಹ್ಮ್ ಇದು
ಇವ್ರು ನಮ್ಮ ಮಾವ.
ಅಪ್ಪನ ಸ್ಟೂಡೆಂಟ್ ಬೇಯಿಸ್ಬೇಕಾ?
ಹಾ ಬನ್ನಿ, ಇವರು ಈ ಕಡೆ ಬನ್ನಿ ಬೆಳಕ್ಕೆ. ಹಾ, ಇವರು ನಮ್ಮ ಮಾವ. ಕತ್ಲೆ ಅಷ್ಟು ಕಾಣ್ತಾ ಇಲ್ಲ ಅಂತ ಅನ್ಕೋತೀನಿ. ಹಾಯ್ ಮಾಡಿ, ಕೈಯಲ್ಲಿ ಹಾಯ್ ಮಾಡಿ.
ಹಾಯ್.
ಹಾಯ್. ನಮ್ಮ ಮಾವ ಹಾಯ್ ಮಾಡ್ತಾ ಇದ್ದಾರೆ. ಕತ್ಲೆ ಅಷ್ಟು ಕಾಣ್ತಾ ಇಲ್ಲ, ಅಂದ್ರೆ ಇಲ್ಲಿ ವೋಲ್ಟೇಜ್ ಅಷ್ಟು ಸಿಗಲ್ಲ, ಅದಕ್ಕೋಸ್ಕರ. ಮನೆ ಚೆನ್ನಾಗಿದೆ ನೋಡಿ.
ಎಲ್ಲ ಉಮೇಶ.
ಇದು ತೊಟ್ಟಿ ಮನೆ ಅಂತಾರಲ್ಲ ಅದು, ಗ್ಯಾಪ್ ಇರುತ್ತೆ. ಫುಲ್ ಎಲ್ಲ ಕತ್ಲೆ ಕಾಣಿಸ್ತಾ ಇಲ್ಲ. ಆಮೇಲೆ ಮಾಡ್ತೀನಿ ನಿಮಗೆ.
ಕತ್ಲೆ ಅಲ್ವಾ? ಯಾಕಿಲ್ಲ?
ಇರ್ಲಾ ಬೇಕಾ ಅವ್ರಿಗೆ ನೋಡಿ.
ಇನ್ನು ನಾವು ಅತ್ತೆ ಮನೆಗೆ ಹೋದ್ವಿ. ಆದರೆ ಅತ್ತೆ ಆವಾಗಲೇ ಬಿಸಿ ಬಿಸಿ ವಡೆ ಬೇಯಿಸ್ತಾಯಿದ್ರು. ನಾವು ಚಳೀಲಿ ಹೋಗಿದ್ಕೂ ಅದಕ್ಕೂ ಒಂದು ಪ್ಲೇಟ್ಗೆ ವಡೆನ ಹಾಕ್ಕೊಟ್ರು. ನಾವು ಎಲ್ಲ ಕೂತ್ಕೊಂಡು ತಿಂತಾಯಿದ್ವಿ. ಅತ್ತೆ ಮನೆ ಹಳೇ ಮನೆ ಇರೋದು, ಹಾಗಾಗಿ ನನಗೆ ನೋಡಿ ತುಂಬಾ ಖುಷಿ ಆಯಿತು. ಅತ್ತೆನೂ ಕೂಡ ಇಷ್ಟೊತ್ತಾದರೂ ಬರಲಿಲ್ವಲ್ಲ, ಬರ್ತೀರೋ ಇಲ್ವೋ ಅಂತ ಅಂದ್ಕೊಂಡೆ ಬೇಜಾರಾಗ್ತಾಯಿತ್ತು ಅಂದರು. ಇಲ್ಲ ಅತ್ತೆ, ಮೈಸೂರಲ್ಲಿ ತುಂಬ ಮಳೆ, ನಾವು ಹೊರಡಿದ್ಕೂ ಮಳೆ ಸ್ಟಾರ್ಟ್ ಆಗಿದ್ಕೂ ಒಂದೇ ಆಗೋಯ್ತು, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಬಂದ್ವಿ, ಮಳೆ ಅಲ್ವಾ ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಬಂದ್ವಿ ಅಂತ ಅಂದ್ವಿ. ಅಂದ್ ಆವಾಗ ಅತ್ತೆ ಬಿಸಿ ಬಿಸಿ ಅಡುಗೆ ಆಗೈತೆ, ಊಟ ಮಾಡ್ಕೊಳ್ಳಿ, ಇನ್ನು ತಣ್ಣಗಾಗೋಗುತ್ತೆ ಊಟ ಎಲ್ಲ, ಚಳೀಲಿ ಬಂದಿದ್ದೀರಾ, ಚಳಿ ಗಾಳೀಲಿ ಊಟ ಮುಗಿಸ್ಕೊಳ್ಳಿ, ಆಮೇಲೆ ಕೂತ್ಕೊಂಡು ಆರಾಮಾಗಿ ಮಾತಾಡೋರಿ ಅಂತ ಅತ್ತೆ ಹೇಳಿದ್ರು. ಹಾಗೆ ನನ್ನ ನಾದ್ನಿನೂ ಕೂಡ ಹೇಳಿದ್ಲು, ಅದಕ್ಕೆ ಊಟ ಮಾಡ್ಕೊಬಿಡಿ, ಮಲ್ಕೊಳಕ್ಕೆ ಬೇಕಾದರೆ ನಮ್ಮ ಮನೆಗೆ ಹೋಗೋಣ ಅಂತ. ಉಮೇಶಣ್ಣನೂ ಕೂಡ ಹಾಗೆ ಅಂತು, ಮಕ್ಕಳೆಲ್ಲನೂ ಕೂಡ ಮಲ್ಕಲ್ಲ ಇಲ್ಲಿ, ಆ ಚಳಿ ಸ್ವಲ್ಪ ಚಳಿ ಆಗುತ್ತೆ, ಅದಕ್ಕೋಸ್ಕರ ನಾದ್ನಿ ಮನೆಗೆ ಹೋದ್ರಾಯಿತು, ರಮ್ಯಾ ನಿಮ್ಮ ಮನೆಗೆ ಬರ್ತೀವಿ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಅಂತ. ಉಮೇಶಣ್ಣನೂ ಕೂಡ ಎಲ್ಲ ಹೊರಗಡೆ ಹೋಗಬೇಕಿತ್ತು, ಅಂದರೆ ಅವ್ರ ಫ್ರೆಂಡ್ ಮನೆಗೆ, ಅದಕ್ಕೋಸ್ಕರ ನಾನು ಹೋಗಿ ಬರ್ತೀನಿ, ನೀವೆಲ್ಲ ಊಟ ಎಲ್ಲ ಮುಗಿಸ್ಕೊಳ್ಳಿ, ಬಂದು ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತು ಉಮೇಶಣ್ಣ. ಆದರೆ ನನ್ನ ನಾದ್ನಿ ಅಂದರು ಅಂದ್ಲು, ಅದಕ್ಕೆ ಫಸ್ಟು ಊಟ ಮಾಡ್ಕೊಬಿಡಿ, ಆಮೇಲೆ ಬೇಕಾದರೆ ಉಮೇಶಣ್ಣ ಅಷ್ಟೊತ್ತಿಗೆ ನಾವು ಊಟ ಎಲ್ಲ ಮಾಡಾಗಷ್ಟೊಳಗೆ ಬಂದರೆ ಹೋಗೋಣ, ಇಲ್ಲ ಅಂತಂದರೆ ನಡ್ಕೊಂಡೇ ಹೋಗೋಣ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳಿ.
ಊಟ ಎಲ್ಲ ಮುಗಿಸ್ಕೊಂಡು ಅತ್ತೆ ಮನೆಯಿಂದ ಇವಾಗ ನಾದ್ನಿ ಮನೆಗೆ ಹೋಗ್ತಾ ಇದ್ದೀವಿ. ಕತ್ಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ, ವಾಕ್ ಮಾಡ್ದಂಗೆ ಆಗುತ್ತೆ, ಊರೆಲ್ಲ ಕೂಡ ನೋಡ್ದಂಗೆ ಆಗುತ್ತೆ ಅಂತ ಹೇಳಿ ಬಂದರೆ ನಾದ್ನಿ ಮನೆ, ಬಿಟ್ಟರೆ ನಮ್ಮೂರು ಹೊರಟೋಗ್ತಿದ್ವಿ. ಹಾಗಾಗಿ ಇವಾಗ ನಾವೇ ಅಂದ್ವಿ ನಡ್ಕೊಂಡು ಹೋಗೋಣ, ವಾಕ್ ಮಾಡ್ದಂಗೆ ಆಗುತ್ತೆ, ಮತ್ತು ನಿಮ್ಮೂರನ್ನು ನೋಡ್ದಂಗೆ ಆಗುತ್ತೆ ಅಂತ. ಇಲ್ಲಿಂದ ಸ್ವಲ್ಪ ದೂರ ಆಗುತ್ತೆ, ಒಂದು ಅರ್ಧ ಕಿಲೋಮೀಟ್ರ್ ಆಗ್ಬೋದು. ಸಂಜೆ ಊಟ ಎಲ್ಲ ಆಗಿದೆ ಅಲ್ವಾ, ಅದಕ್ಕೋಸ್ಕರ ವಾಕ್ ಮಾಡ್ದಂಗೆ ಆಗುತ್ತೆ ಅಂತ ಮೂರು ಜನನೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲ ಕೂಡ ಆವಾಗಲೇ ಹೊರಟೋದ್ರು. ಕತ್ಲೆ ಟೈಮ್ ಬಂದು ಒಂಬತ್ತುವರೆ ಆಗಿದೆ. ತುಂಬ ದಿನ ಆಗಿತ್ತು ಈ ಥರ ಹಳ್ಳೀಲಿ ನಡ್ಕೊಂಡು ಹೋಗಿ, ಅದಕ್ಕೋಸ್ಕರ ತುಂಬ ದಿನ ಅಂದರೆ ತುಂಬ ವರ್ಷಗಳೇ ಆಗಿತ್ತು. ಅಮ್ಮನ ಮನೆಗೆ ಹೋದರೂ ಕೂಡ ಎಲ್ಲೂ ಹೋಗಲ್ಲ, ಮನೇಲಿ ಹೋಗ್ತೀವಿ, ಮತ್ತೆ ವಾಪಸ್ ನಮ್ಮ ಮನೆಗೆ ಬರ್ತೀವಿ, ಎಲ್ಲೂ ಹೋಗಲ್ಲ. ಈಗ ಸುಸ್ತಾಗ್ತಾ ಇದೆ, ಊಟ ಎಲ್ಲ ಮಾಡಿದ್ದೀವಿ ಅಲ್ವಾ, ಅದಕ್ಕೋಸ್ಕರ ನಾವು ಉಮೇಶಣ್ಣ ಎಲ್ಲ ಹೊರಗಡೆ ಹೋಗೈತೆ, ಬರೋ ತನಕ ಕಾಯೋಕ್ಕಾಗಲ್ಲ ಅಂತ ಹೇಳಿ ನಾವೇ ಹೋಗ್ತಾ ಇದ್ದೀವಿ. ಮಕ್ಕಳು ಆಲ್ರೆಡಿ ಹೊರಟೋಗಿದ್ದಾರೆ, ಬಿಗ್ ಬಾಸ್ ನೋಡಬೇಕು ಅಂತ ಹೇಳಿ ಹೋಗಿದ್ದಾರೆ. ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ ಅಲ್ವಾ, ಈಗ ಬಿಗ್ ಬಾಸ್ ನೋಡ್ಬೇಕು ನಾವು ಅಂದ್ಕೊಂಡು ಅವ್ರು ಹೊರಟೋದ್ರು. ನಾವು ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಷ್ಟೊತ್ತಾಯಿತು, ಮನೆಗೆ ಬಂದ್ವಿ ನೋಡಿ. ಎಲ್ಲ ಆರಾಮಾಗಿ ಮಲ್ಕೊಂಡು ಮಕ್ಕಳೆಲ್ಲವ ಬಿಗ್ ಬಾಸ್ ನೋಡ್ತಾ ಇದ್ದಾರೆ. ಅಣ್ಣ ಊಟಕ್ಕೆ ಬಂದಿರಲಿಲ್ಲ ಅಲ್ಲಿಗೆ, ಇವಾಗ ಊಟ ಮಾಡ್ತಾವ್ರೆ ಅವರು ಕೂಡ. ಎಲ್ಲಿ ನೋಡಿ, ಇವಳು ಬರ್ಕೊಡ್ತಾವಳೆ ಧ್ರುವಾಗೆ, ಅಂದರೆ ನನ್ನ ನಾದ್ನಿ ಮಗನಿಗೆ ಎಕ್ಸಾಮ್ ಆಯ್ತಂತೆ ಅವನಿಗೆ. ಇವಳು ಬರ್ಕೊಡಕ್ ಕೂತವಳೆ. ಆಗಲ್ಲ ನಾನು ಮಲ್ಕೋಬೇಕು ಅನ್ಕೊ ಬಂದ್ಬಿಟ್ಟು ಇವಾಗ ಬರ್ಕೊಡ್ತಾವಳೆ. ಹ್ಞೂ ಅಂತೆ. ಇವಾಗ ನಾವು ಊಟ ಮಾಡಿದ್ದೀವಲ್ವಾ, ಮಲ್ಕೋಬೇಕು. ನಮ್ಮ ಜ್ಯೋತಿ ಮೇಡಮ್ ನೋಡಿ, ಅವರು ಇನ್ನೊಂದೆರಡು ವಾಕಿಂಗ್ ಹೋದಾರೇನೋ. ಹ್ಞೂ, ಇನ್ನೊಂದೆರಡು ರೌಂಡು ಹಾಕು ಬಿಟ್ರೆ ಮಾಡ್ತಾಳೆ, ಇನ್ನೊಂದೆರಡು ರೌಂಡು ಹಾಕು. ಅಣ್ಣ ಇವಾಗ ಊಟ ಮಾಡ್ತಾವ್ರೆ, ಅಲ್ಲಿಗೆ ಬಂದಿರಲಿಲ್ಲ, ಯಾಕೆಂದರೆ ಹಸುಗಳೆಲ್ಲ ಇರ್ತಾವಲ್ವ, ಅವೆಲ್ಲ ಒಳಗಡೆ ಕಟ್ಟಾಕಬೇಕು, ಎಲ್ಲ ಮಾಡಬೇಕು ಕೆಲಸ ಎಲ್ಲ ಅಂತ ಹೇಳಿ ಅಣ್ಣ ಅಲ್ಲಿಗೆ ಬಂದಿರಲಿಲ್ಲ.
ನೋಡಿದ್ರಲ್ಲ ಅತ್ತೆ ಮನೆಗೆ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಅತ್ತೆಯವರು ಕೂಡ ಪಕ್ಷ ಮಾಡೋದು, ಅದಕ್ಕೋಸ್ಕರ ನಮ್ಮನ್ನ ಬಾ ಅಂತ ಕರೆದ್ರು. ನಾವು ಪಕ್ಷ ಅಲ್ವಾ ಮಾಡೋದು, ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಶನಿವಾರ ಬನ್ನಿ, ಭಾನುವಾರ ನಾನ್ ವೆಜ್ ಮಾಡ್ತೀವಿ, ಊಟ ಮಾಡ್ಕೊ ಹೋಗ್ರಿ, ನೀವು ಕೂಡ ಪೂಜೆ ಎಲ್ಲ ಮುಗ್ದಿರ್ತದಲ್ವ ನಿಮ್ಗೂ ಅಷ್ಟೊತ್ತಿಗೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾವು ಇವತ್ತು ಬಂದಿದ್ದೀವಿ. ನಿಮ್ಗೆ ಹೇಗೆ ಅನಿಸ್ತು ಈ ವಿಡಿಯೋ? ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನೋಡಿದವ್ರು ಪ್ರತಿಯೊಬ್ಬರು ಕೂಡ ಒಂದು ಲೈಕ್ನ ಕೊಡಿ. ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಈಗ ಬಿಟ್ಟಿರೋ ವಿಡಿಯೋಗಳನ್ನ ನೋಡ್ತಾ ಎಲ್ಲ ಖುಷಿ ಪಡ್ತಾ ಎಂಜಾಯ್ ಮಾಡ್ತಾ ಇರಿ. ಎಲ್ರಿಗೂ ಶುಭರಾತ್ರಿ. Love you all.